ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಾಲೂಕಾ ಕ್ರೀಡಾಂಗಣದಲ್ಲಿ ಗೀತಾಂಜಲಿ ಸಿಂಧಿ ಅವರು ಮಾರ್ಚ್ ಫಾಸ್ಟ್ ಮಾಡಿದರು. ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರಾದ ನೇಮಿರಾಜ್ ನಾಯಕ್, ತಾಲೂಕಾ ದಂಡಾಧಿಕಾರಿಗಳಾದ ಅಮರೇಶ್ ಅವರು ಮತ್ತು ತಾಲೂಕಾ ಪಂಚಾಯಿತಿ ಆನಂದ್ ಅವರು ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಸ್ರುಲ್ಲಾ, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ತಾಲೂಕಾ ಕ್ರೀಡಾಂಗಣದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿದರು. ನಂತರ ನೇಮಿರಾಜ್ ನಾಯಕ್ ಮಾತನಾಡಿ, 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಆಪರೇಷನ್ ಸಿಂಧೂರ್ದ ಬಗ್ಗೆ ನೆನಪಿಸಿಕೊಂಡರು. ಈ ದೇಶದ ಗೌರವವನ್ನು ಗೌರವಾನ್ವಿತ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಗಾಂಧೀಜಿಯವರ ಕನಸನ್ನ ನನಸು ಮಾಡಿದ್ದಾರೆ. ಈ ದೇಶದ ಗೌರವವನ್ನು ಕಾಪಾಡಿದ್ದಾರೆ ಮತ್ತು ನಮ್ಮ ಗಡಿ ಕಾಯುವ ಯೋಧರು ಆಪರೇಷನ್ ಸಿಂಧೂರ್ದ ಬಗ್ಗೆ ಶ್ಲಾಘಿಸಿದರು ಮತ್ತು 27 ಯೋಧರಿಗೆ ಶೌರ್ಯ ಪ್ರಶಸ್ತಿಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೀಡಲಿದ್ದಾರೆ ಎಂದು ಹೇಳಿದರು. ನಮ್ಮ ದೇಶದ ತಂಟೆಗೆ ಯಾವುದೇ ರಾಷ್ಟ್ರಗಳು ಬಂದರೆ ನಾವು ಸುಮ್ಮನಿರುವುದಿಲ್ಲ ಎಂದು ಹೇಳಿದರು. ಇನ್ನು 2 ವರ್ಷದಲ್ಲಿ ಅಂದ್ರೆ 2027ರವರೆಗೆ ವೇಳೆಗೆ ಕೊಟ್ಟೂರು ತಾಲೂಕನ್ನ ಅಭಿವೃದ್ಧಿಯನ್ನ ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಕೊಟ್ಟೂರು ತಾಲೂಕಿನ ಜನಪ್ರಿಯ ನಾಯಕ ಎಂಎಂಜೆ ಹರ್ಷವರ್ಧನ್ ಮತ್ತು ಎಲ್ಲಾ ಶಾಲಾ ಕಾಲೇಜಿನ ಮುದ್ದು ಮಕ್ಕಳು ಹಲವಾರು ಡ್ಯಾನ್ಸ್ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ವರದಿ ಪ್ರಕಾಶ್ ಟಿಎಂ, BSB news, Vijayanagara ಜಿಲ್ಲೆ ಕೊಟ್ಟೂರು.
ತಾಲೂಕಿನ ಇವತ್ತು ತಾಲೂಕಾ ಆಡಳಿತ ವತಿಯಿಂದ 79ನೇ ಸ್ವಾತಂತ್ರ್ಯ ಅಂಗವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾಗಿರುವಂತ ಅಮರೇಶ್ GK ಅವರೇ, ಹಾಗೆ ಪಟ್ಟಣ ಪಂಚಾಯತ್ ಬದುಕಿನ ಗೌರವ ಸಮಾನತೆ ಮತ್ತು ಬಂಧುಗಳೇ, ಭಾರತ ದೇಶ ಬಹಳ ಬಲಟ್ಯ ದೇಶ ಅನ್ನುವಂಥದ್ದು ಕೂಡ ಸಾಬೀತಾಗಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾನ್ ನಾಯಕರುಗಳು ಇವತ್ತು ನಾವು ಅವ್ರನ್ನ ಸ್ಮರಣೆಯನ್ನು ಮಾಡೋಣ. ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಡಾಕ್ಟರ್ BR Ambedkar ಅವರು ಇವತ್ತು ಈ ದೇಶಕ್ಕಾಗಿ ಹೋರಾಟವನ್ನು ಮಾಡಿ ಅವರ ಕನಸು, ಮಹಾತ್ಮ ಗಾಂಧೀಜಿಯವರು ಅವರ ಕನಸನ್ನು ನನಸನ್ನು ಮಾಡಿರುವಂತ ಈ ಗಂಡು ಮೆಟ್ಟಿನ ದೇಶದ ಪ್ರಧಾನಮಂತ್ರಿಯಾಗಿರುವಂತ ನರೇಂದ್ರ ಮೋದಿಜಿಯವರು ಈ ದೇಶದ ಗೌರವವನ್ನು ಎತ್ತಿ ಹಿಡಿಯುವಂತ ಕೆಲಸವನ್ನ ಮೊನ್ನೆ ತಾನೇ ಸಾಬೀತನ್ನು ಮಾಡಿರುವಂತದ್ದು ಕೂಡ. ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಣ, ನಮ್ಮ ದೇಶದ ತಂಟೆಗೆ ಯಾವುದೇ ನಮ್ಮ ವೈರಿ ದೇಶಗಳು ಬಂದ್ರೆ ಯಾವ ರೀತಿ ಮಟ್ಟ ಹಾಕುವಂಥದ್ದು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿರುವಂತದ್ದು. ಇವತ್ತು ಆಪರೇಷನ್ ಸಿಂಧೂರ ನಮ್ಮ ಅಕ್ಕ ತಂಗಿ ತಾಯಿಯಂದಿರ ಸಿಂಧೂರವನ್ನು ಅಳಿಸಿರುವಂತ ದುಷ್ಟರಿಗೆ ಅವರಿಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸವನ್ನ ಇವತ್ತು ನಮ್ಮ ಯೋಧರು ಮಾಡಿರುವಂತದ್ದು. ಅಂತ ನಮ್ಮ ಯೋಧರಿಗೆ ಸುಮಾರು 127 ಜನ ಯೋಧರಿಗೆ ಇವತ್ತು ಶೌರ್ಯ ಪ್ರಶಸ್ತಿಯನ್ನ ಇವತ್ತು ಭಾಜನರಾಗಿದ್ದಾರೆ.